ಕಾಯಿ ನೋಡಿ ಕಲ್ಲ ಹೊಗದ ಹಲ್ಲ ಮುರ್ಕೋಬೇಡ, ಗಿಡದಾಗ ದುಡ್ಗ ಮಾಡಬೇಡ. ಕಾಯಿ ನೋಡಿ ಕಲ್ಲ ಹೊಗದ ಹಲ್ಲ ಮುರ್ಕೋಬೇಡ, ಗಿಡದಾಗ ಮ್ಯಾಲಂಗ ತುಡುಗ ಮಾಡಬೇಡ. ಹಣ್ಣು ಆಗೋ ತನಕ ಹುಡುಗ ಕೈ ಹಾಕೋಬ್ಯಾಡ. ಹಣ್ಣು ಆಗೋ ತನಕ ಹುಡುಗ ಕೈ ಹಾಕೋಬ್ಯಾಡ.
ಮಂಡಿಗೆ ಬಾರೆ ಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಂಡಿಗೆ ಬಾರೆ ಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಂದ್ಯಾಗ ನಿಂತಿದಿ ಬಾರೆ ಬಾರೆ ಕೆಂಪನ ಪಡ್ಡಿ, ಮಂದ್ಯಾಗ ನಿಂತಿದಿ ಬಾರೆ ಬಾರೆ ಕೆಂಪನ ಪಡ್ಡಿ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತು ತೇಲಿ. ಏ ಹುಡುಗ, ಗುಬ್ಬೆ ಅಂತೈತಿ ಚೂ ಚೂ ಚೂ, ಹಾರ್ನ ಹೊಡಿಬಾರ ಬೋ ಬೋ ಬೋ.
ಏ ಹುಡುಗಿ,
ಗುಬ್ಬೆ ಅಂತೈತಿ ಚೂ ಚೂ ಚೂ, ಹಾರ್ನ ಹೊಡಿಬಾರ ಬೋ ಬೋ ಬೋ. ಸಿಟಿ ವಾಜಲಿ ಗಾಡಿ ಸುತ್ತಲಿ, ಸಿಟಿ ವಾಜಲಿ ಗಾಡಿ ಸುತ್ತಲಿ, ನನ್ನ ಪುಟ್ಟರ ಗೆಲ್ಯಾದವರ.
ಏ ಹುಡುಗಿ ಎಳೆಯ, ಏ ಹುಡುಗಿ ಏನ ನಿನ್ನ ಎಳೆಯ ಸೊಂಟ, ಏ ಹುಡುಗಿ ಎಳೆಯ ಸೊಂಟ ಸೇಮ್ ಸೇಮ್ ಸುಳಿಯ ಸೊಂಟ, ಏ ಹುಡುಗಿ ಏನ ಸೊಂಟ ಸೇಮ್ ಸೇಮ್ ಸುಳಿಯ ಸೊಂಟ, ಹುಡ್ದಂಗ ಆಗೈತಿ ಏನ ಹುಡುಗಿ ಬೆಳಿಗಳ ದಂಟ, ಹುಡ್ದಂಗ ಆಗೈತಿ ಏನ ಹುಡುಗಿ ಬೆಳಿಗಳ ದಂಟ. ಬ್ಯಾಕ್ ನೋಡಿದ್ರೆ ಪಿಪಿ ಕುಡ್ದಂಗ ಜವಾರಿ ಎಣ್ಣ, ಫ್ರಂಟ್ ನೋಡಿ ಹಾಕಿ ಎಣ್ಣ ಹೊಡಿಲೇನ ಕಣ್ಣ. ಬ್ಯಾಕ್ ನೋಡಿದ್ರೆ ಪಿಪಿ ಕುಡ್ದಂಗ ಜವಾರಿ ಎಣ್ಣ, ಫ್ರಂಟ್ ನೋಡಿ ಹಾಕಿ ನಿನಗ ಹೊಡಿಲೇನ ಕಣ್ಣ.
ತಂದಿನಿ ಬೊಲೋರ ನೋಡಕ ನೀ ಬಾರ, ಹೋಗೋನು ಇಬ್ಬರು ಕೂಡಿ ಹೈದರಾಬಾದ ಟೂರ. ಎಂತೆಂತ ಹುಡುಗರ ನನ್ನ ಗಾಡಿ ನೋಡ್ಯಾರ, ಐತೆಂತ ಸೂಪರ ಪೂರ ಹಚ್ಚಿ ಹೇಳ್ಯಾರ. ಆಗಾಲೆ ಒಮ್ಮೆ ಗೆಳೆಯ ನಿನ್ನ ಲವ್ವರ, ಯಾವತ್ತು ದಿಲ್ದಾಗ ನೀ ಬಂದ ಡ್ರೈವರ. ಮರಿಬೇಡ ನೀ, ತೊರಿಬೇಡ ನೀ, ಮರಿಬೇಡ ನೀ, ತೊರಿಬೇಡ ನೀ, ನನ್ನ ಪ್ರೀತಿಯ ಬಿಡಬೇಡ ನೀ. ಕಾಲೇಜ್ ಹುಡುಗ ಕೆಂಪನ ಬಣ್ಣ ಮರತ್ಯಾಕ ಕುಂತಿದಲ್ಲ, ಹೊಡೆದರ ಹಾರ ಬರತೀನಿ ನೀನ, ಹೊಳ್ಳಿ ನೋಡಿ ಹೊಳೆಯ ಕಣ್ಣ. ಓಯ್, ಯಾವಲೇ ನಿಮ್ಮ ಅವ್ನ ಅಲ್ಲ, ದಾರಿ ಮೇಲೆ ಹರಿದ ಹುಡುಗಿಯರು ಬರ್ಬೇಕಾದ್ರ ಲೈಟಿನ ಕಂಬನಂತ ನಿಂತಿಯಲ್ಲ ಅಂತೀನಿ.
ನಾ ಲೈಟಿಂಗ್ ಕಂಬ ನೀ ಏನ್ ಲೈಮ ನಾನು? ಹಾ, ಅಲ್ಲ, ರೋಡ್ನ್ಯಾಗ ನಿಂತು ವ್ಯಾಪಾರ ಚೆನ್ನಾಗಿ ವ್ಯಾಪಾರ ಮಾಡ ಹುಡುಗನ್ ನೋಡಿಕೊಂಡು ಯಾವನಲ್ಲೇ ಅಂತೀಯಲ್ಲ, ಎಷ್ಟಾರ ಇರ್ಬೇಕು ನಿಂದು?
ಓಯ್ ಯಾಕ? ಹ್ಞೂ, ತಿಂಡಿನ ಬಾಳ ಆಗೈತಿ ಮತ್ತ.
ಅಂದಲ್ಲ.
ದಾರ್ಯಾಗ ಒಂಟಿ ಹೇಳು ಬಂದೈತಿ ಅಂತ ಹೇಳಿ ಬಾಯಿ ಬಂದಂಗ ಮಾತಾಡೋದಲ್ದ ನನಗೆ ಅವಾಜ್ ಹಾಕ್ತಿ.
ಅಲ್ಲ,
ಯಾಕೋ ದೋಸ್ತ, ನಾ ಯಾರ ಅನ್ನೋದ್ರ ಗೊತ್ತೈತಿಲ್ಲ ನಿನಗ?
ಗೊತ್ತೈತಿ ಗೊತ್ತೈತಿ ಗೊತ್ತೈತಿ. ನೀ ಏನ ಇಂದ್ರನ ತಂಗಿ ಅಥವಾ ಚಂದ್ರನ ತಂಗಿ? ಯಾಕ ಡ್ರೋಣ ನಿಂತ ನನಗ ಒಂದ್ ನಮೂನಿ ಮಾತಾಡ್ತೇನ? ಹೌದಲ್ಲೇ ಪೋರಿ.
ಅವ್ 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 ಹೌದಲ್ಲ ಪೋರ, ನಾನಂದ್ರ ಯಾರ ತಿಳ್ಕೊಂಡು?
ಯಾರು?
ಪಾನ್ ಅಂಗಡಿ ಸಿರಿ ಅಂದ್ರದು ನಾನ.
ಹೌದೌದೌದು,
ರೌಡಿ ರಂಗಣ್ಣನ ಒಬ್ಳೆ ಒಬ್ಳ ಮುದ್ದಿನ ಮಗಳಲ್ಲೇ, ನಮ್ಮ ಅಪ್ಪ ಹುಡಿಸಿದ ಬೀಜ ಅಂದ್ರ ನಾನ.
ಜೈಲ್ನ್ಯಾಗ ಅದಾನ, ಜೈಲ್ನ್ಯಾಗ.
ಇಲ್ಲೋಡ, ನೀ ನನಗೆ ಹಿಂಗ ಕೆಣಕಿದ ಸುದ್ದಿ ನಮ್ಮಪ್ಪ ಗೊತ್ತಾತಂದ್ರ ಮಗನ ನಿನ್ನ ಕತಿ ಅದೋ.
ಹ್ಮ್, ಹೇಳಕ್ಕವಲ್ಲ ನಾನು. ಹಾ, ಕರೆಕ್ಟ್, ನೀ ಹೇಳೋದೇನ್ ತಪ್ಪಲ್ಲ. ನೋಡ್ರಿ ಮೇಡಮರ, ಅಕ್ಕಾರ, ನಾನೇನ ತಿಳಿಲಾರ್ದನ ಈ ನಮೂನಿ ಮಾತಾಡಿಬಿಟ್ಟಿನಿ, ದಯವಿಟ್ಟು ನನಗೆ ಕ್ಷಮಾ ಮಾಡಿ.
ಏ
ದೊಡ್ಡಣ್ಣನ ವಿಷಯ ಈ ಗಿಡ್ಡಣ್ಣಗರ ಯಾಕೆ ಬೇಕ್ರಿ, ಯಾಕೆ ಬೇಕು?
ಆ ಹೆಂಗ ಬಾ ಮಗನ ದಾರಿಗೆ.
ಅಲ್ಲ,
ಆ ಹೋಲ್ ಬಿಡ, ಎಷ್ಟೊತ್ತಾದ್ರೂ ನಿಂದೇನು ಗೊತ್ತಾಗಿಲ್ಲ. ಮತ್ತ ನಿಂದ ಹೆಸರೇನು?
ನಂದು ಹೆಸರು ಬೇಕ್ರಿ ಆ ನಿಮ್ಗ? ನಂದು ಹೆಸರು ಹೇಳ್ತೀನಿ ಕೇಳ್ರಿ,
ಓ ಹೇಳ.
ಹೇಳ್ತೀನಿ ಕೇಳ್ರಿ ಹೆಸರು ನಂದ. ಸಿದ್ದರ ನಾಡ ಅತ್ತಿ ಕಟ್ಟಿ ಐತೆ ನನ್ನ ಹುಡುಗಿ, ಸಿದ್ದರ ನಾಡ ಅತ್ತಿ ಕಟ್ಟಿ ಐತೆ ನನ್ನ ಹುಡುಗಿ, ಕಪ್ಪತ್ತ ಗುಡ್ಡ ಮಗ್ಗಲ ಐತಿ ಪ್ರಕೃತಿ ಸೌಂದರ್ಯ, ಕಪ್ಪತ್ತ ಗುಡ್ಡ ಮಗ್ಗಲ ಐತಿ ಪ್ರಕೃತಿ ಸೌಂದರ್ಯ, ವನಸ್ಪತಿಗೆ ಹೆಸರಾಗೈತಿ ನಮ್ಮ ಕಪ್ಪತ್ತ, ವನಸ್ಪತಿಗೆ ಹೆಸರಾಗೈತಿ ನಮ್ಮ ಕಪ್ಪತ್ತ, ಎಪ್ಪತ್ಗಿರಿಯ ನೋಡೋದಕ್ಕಿಂತ ಕಪ್ಪತ್ಗಿರಿ ನೋಡ ಅಂದರ ಹಿರಿಯರ ಏ ಹುಡುಗಿ, ಹಿರಿಯರ ಏ ಹುಡುಗಿ. ನೋಡುವ
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ. ಮೂರ ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನು ಮಾಡತಿ? ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ.
ಕಂಡೀನಿ ಎಲ್ಲ ಕಂಡೀನಿ. ಇರ್ಲಿ ನೋಡ್ರಿ, ನನ್ನ ಹೆಸರು ಈರಣ್ಣ ಅಂತ್ರಿ. ನಾ ಈ ಊರಾಗ ಪಾನಿಪುರಿ ವ್ಯಾಪಾರ ಮಾಡಾಕ್ ಬಂದೀನ್ರಿ.
ಹೌದನ?
ನನ್ನ ಊರು ಅತ್ತಿ ಕಟ್ಟಿ ಗಂಡು ಮೆಟ್ಟಿದ ನಾಡೈತ್ರಿ.
ಹೌದು.
ಇಷ್ಟೈತ್ ನೋಡ್ರಿ ನನ್ನ ಇತಿಹಾಸ.
ನಂದು ಅದ ಕತಿನೋ ಮಾರಾಯ.
ಹಂಗಾತ್ರೆ
ನಾನು ಊರಾಗ ಒಂದು ಪಾನ್ ಅಂಗಡಿ ಇಟ್ಟೀನಿ, ಗಿರ್ಯಾಕಂತೂ ಹೆಂಗ ಬರ್ತಾವು.
ಹೇಳಾಕ್ ವಲ್ ನಾನು.
ಆದ್ರ ಏನ ಮಾಡ್ತಿದ್ರ ಹೆಣ ಎತ್ಲಿ ಎಲ್ಲ ಉದ್ರಿ ಗಿರ್ಯಾಕಿನ. ಅಲ್ಲ, ಇವಕ್ಕೆಲ್ಲ ಉದ್ರಿ ಕೊಟ್ಟು ಕೊಟ್ಟು ನನ್ನ ಸಾಲ ಆ ನಮ್ಮಪ್ಪನ ಬಾಲ ಆಗೈತಿ ನೋಡು ಮಾರಾಯ.
ಅಲ್ರಿ, ನೀವು ಉದ್ರಿ ಕೊಟ್ರೆ ಬಿಡ್ತಾರನ್ರಿ ಅವ್ರು. ಈಗಿನ ಕಾಲ್ ಹೆಂಗೈತೆ ಅಂತ ತಿಳ್ಕೊಂಡ್ರಿ ನೀವು, ಹೆಂಗೈತೆ ಅಂತ ತಿಳ್ಕೊಂಡ್ರಿ. ಹುಡುಗ್ರಿ ಅವ್ರು ಉದ್ರಿ ಕೊಡ್ತೀವಿ ಅಂತ ಬಿಡ್ತಾರ, ಅಂಗಡಿ ಕ್ಯೂ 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 ಹಚ್ಕೊಂಡು ನಿಂತು ಬಿಡ್ತಾರ್ರಿ.
ಅಲ್ರಿ, ನಾನು ಉದ್ರಿ ಕೊಡಂಗಿಲ್ಲ ಅಂತ ರಗಡ್ ಹೇಳ್ತೀನಿ, ಆದ್ರ ಉದ್ರಿ ತಗೋಬೇಕಾದ್ರೆ ಹೆಂಗಂತಾರ ಗೊತ್ತೇನ ಅವರು?
ಏನಂತಾರ್ರಿ?
ಅಲ್ಲ ಸಿರಿ, ನಾನೇನು ಬ್ಯಾರೆ ಊರ್ನವೇನ?
ಆಹಾ, ಹೌದು,
ಅಲ್ಲ, ನಾನು ಊರು ಬಿಟ್ಟು ಹೋಗ್ತೀನೇನ? ಇದ ಊರಾಗ ಇರ್ತೀವಿ ಅಂತ ಉದ್ರಿ ತಗೋತಾವ ಮೂಳುಗಳು, ಹಳೆ ಮೂಳುಗಳು.
ಹಾ
ಅದ್ರ ಉದ್ರಿ ತಗೊಂಡ ಮ್ಯಾಲ ನಾವು ಹೊಳ್ಳಿ ಉದ್ರಿ ರೊಕ್ಕ ಕೇಳಾಕ್ ಹೋದ್ರ ಮಾರಿ ಸಹಿತ ತೋರ್ಸಂಗಿಲ್ಲ.
ಕರೆಕ್ಟ್.
ಕಾಲಾಗಿರೋ ಚಪ್ಪಲಿನ ಹರಿತಾವ ನಮ್ಮ. ಆ ನಮ್ನೆ ತಿರುಗಾಡ ತಿರುಗಾಡ ಸಾಕ್ ಸಾಕಾಗಿ ಹೋಗ್ತೈತಿ. ಅಲ್ಲ, ಹಿಂಗಾದ್ರ ನಾ ಮುಂದಕ್ರೂ ಬರುದಿಲ್ಲ.
ಅಳಬಾಡ್ರಿ ಅಳಬಾಡ್ರಿ, ನಿಮ್ಮಂತ ಹೆಣ್ಮಕ್ಳು ಅಳಕತ್ತಿ ನಮ್ಮ ಮನಸ್ಸಿಗೆ ಒಂದೊಮ್ಮೆ ಘಾಸಿ ಆಗತ್ರಿ, ಘಾಸಿ ಆಗತ್ತಾ. ಆದ್ರೂ ರೀ ನೀವು ನನ್ನ ಲಿಸ್ಟ್ಗೆ ಸೇರಿದ್ರಿ ಅನ್ನಂಗ ಆತ. ಆ ನಾವು ಉದ್ರಿ ಕೊಟ್ಟು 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 ಹುಚ್ಚಮಂಗಿ ಆಗ್ಬಿಟ್ಟಿನ್ರಿ. ಈ ಊರಾಗ ಹುಚ್ಚಮಂಗಿ ಆಗ್ಬಿಟ್ಟಿನಿ.
ಅದಾಗಲಕ ಉದ್ರಿ ಅಂತ ಕೊಟ್ಟಿನಿ, ನಾ ಮುಂದಕ್ಕೆ ಬರೋದು ಯಾವಾಗ ಅಂದೆ.
ಯಾಕೆ ಚಿಂತೆ ಮಾಡ್ತೀರಿ? ನಾನಿರುವಾಗ ನಿಮ್ಮನ್ನ ಮುಂದಕ್ಕೆ ತರ ದೊಡ್ಡದಾಗತ್ತನ, ತಲೆ ಕೆಡ್ಸ್ಕೊಬೇಡ್ರಿ. ನಾ ಅದೀನಿ, ಮುಂದಕ್ಕೆ ತಂದ ತರ್ತೀನಿ.
ಅಲ್ಲ, ಇವ ಎದ್ರಾಗ ಮುಂದಕ್ಕೆ ತರ್ತೀನಿ ನನಗೂ ಗೊತ್ತಾಗಲಿಲ್ಲ. ಏನೋ ಇವ ಸಿಕ್ಕೋರ್ ಮುಂದಕ್ಕೆ ತಂದ ತಂದನ ಇವ ಒಳಕ್ ಹೋದಂಗ ಕಾಣತಾನ ಇವ. ಏಯ್ ಯಾಕ್ಲೆ ಸುಮ್ಮನಿದ್ದಂಗ ನೀನು ನಮ್ ಬುಡಕ ನೀರ್ ಬಿಡಾಕ್ ಬಂದೇನ? ಆ ನೀ ಎದಕ್ ನನಗ ಮುಂದಕ್ಕೆ ತರ್ತಿ?
ನಾನು ಆ ವಿಷಯ ಕೇಳಿಲ್ರಿ.
ಮತ್ತ
ಯಾವ ವಿಷಯ ಕೇಳಿದ್ನಿ ಅಂದ್ರ, ನೀವೇನ್ ಅದ್ರಿಯಲ್ಲ ಉದ್ರಿ ಕೊಟ್ಟಿನಿ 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 ಅಂದ್ರಲ್ರಿ ಹುಡ್ರಿಗೆ, ಅವ್ರದ್ದು ಲಿಸ್ಟ್ ಕೊಡ್ರಿ.
ಹಾ ಹಾ
ಅವ್ರ ಎದಿ ಮ್ಯಾಗಲ ಅಂಗಿ ಹಿಡದು ಉಸ್ಲಿ ಮಾಡಿ ನಿಮಗ್ ತಂದು ಕೊಡ್ತೀನಿ ಅಂದೆ.
ಯವ್ವ, ಹಿಂಗಂದ್ರಿ?
ಹ್ಞೂನ್ರಿ,
ಅಲ್ರಿ, ನೀವು ಅಂದಿದ ಮಾತು ತಪ್ಪು ತಿಳ್ಕೊಂಡ ಏನಕ್ಕೇನಾರು ಬಾಯಿ ಬಂದಂಗ ಅದ್ಬಿಟ್ಟು ದಯವಿಟ್ಟು ನೀವು ನಿಮ್ಮ ಮನಸ್ಸಿಗೆ ಹಚ್ಕೊಳ್ಳಕ ಹೋಗ್ಬೇಡ್ರಿ.
ಮನಸ್ಸು ಅನ್ನೋದಿಲ್ಲ ಬಿಡ್ರಿ, ಎಲ್ಲಿ ಹಚ್ಕೋಬೇಕು ಮನಸ್ಸಿಗೆ.
ಇರ್ಲಿ. ಈಗ ಇದು ನನ್ನ ಡೈರಿ, ಇದ್ರಾಗ ಎಲ್ಲ ಲೆಕ್ಕ ಮಾಡಿಟ್ಟಿನಿ, ಉದ್ರಿ ವಸೂಲು ಮಾಡ್ಕೊಡ್ರಿ, ನಿಮಗೆ ಭಾಳ ಉಪಕಾರ ಬರ್ತೈತಿ.
ಕೊಡ್ರಿ. ಇನ್ನೇ ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಮತ್ತ
ನಿಮ್ಮದೀಗ ನನ್ನ ಕೈಯಾಗ ಕೊಟ್ರೆ ಬುಕ್ಕ ರೀ, ಬುಕ್ಕ ಕೊಟ್ರಲ್ಲ ಒಟಾ ಚಿಂತೆ ಮಾಡ್ಬೇಡ್ರಿ.
ಏ ಏನ? ಹಾ ಹಾ ಹೌದು.
ನಾನು ಅದೀನ್ರಿ, ಒಬ್ಬೊಬ್ಬರು ಎದಿ ಮ್ಯಾಗಲ ಹಂಗೆ ಇಡೋದು ನಿಮಗೆ ಉಸುಲಿ ಮಾಡಿ ನಿಮ್ಗೆ ಚೊಕ್ಕ ಮಾಡಿ ಕೊಡ್ತೀನಿ.
ಯವ್ವ, ನೀವು ಸಿಕ್ಕ ನನಗ ಭಾಳ ಅಂದ್ರ ಭಾಳ ಚಲೋ ಆತು ನೋಡ್ರಿ. ಅಲ್ಲ, ಅದು ಎಷ್ಟು ಚಂದ್ರ ಮಾತಾಡ್ತೀಯೋ ನನ್ನ ರಾಜ.
ಹೌದ್ರಿ,
ನೀನ ಮಾತು ಕೇಳಾಕತ್ರ ಸಾಕ, ಹೊತ್ತು ಹೋಗಿತ್ತು ಗೊತ್ತಾಗಂಗಿಲ್ಲ ನೋಡ.
ಗಜಮ ಮಾಡ್ಬೇಕು ಅನ್ಸತ್ತ. ಕರೆಕ್ಟ್ ರೀ, ಕರೆಕ್ಟ್ ಅಲ್ರಿ.
ಏನ
ನಾವು ವ್ಯಾಪಾರಸ್ಥರು, ನಮ್ಮದು ಮಾತಾ ಬಂಡವಾಳ. ಮಾತಾಡಿಲ್ಲ ಅಂದ್ರ ನಮ್ಮ ಹತ್ರ ಯಾರ ಮೂಸ್ ನೋಡ್ತಾರ್ರಿ ಹೇಳ್ರಿ.
ಹೌದಲ್ಲ?
ಅದ ನಮ್ದ್ರಿ ಬಂಡವಾಳ.
ಅಲ್ಲ, ನೀವು ಅದು ಏನ್ ಹೇಳತ್ರ ತಿಳಿಯವಲ್ದು, ಸ್ವಲ್ಪ ತಿಳಿಸಿ ಹೇಳಬಾರ್ದ? ಯಾಕೆ ತಲೆ ತಿನ್ಲಾಕತ್ತೀಯ?
ಅಲ್ರಿ, ನಾ ಏನ್ ಕೇಳಿದ್ ಗೊತ್ತೇನ್ರಿ?
ಏನ?
ನಿಮ್ಮದು ಮುಗ್ದೈತೇನು ಅಂದ್ಯ.
ಏ ಎಲ್ಲ?
ತಪ್ಪು ತಿಳ್ಕೊಬೇಡ್ರಿ.
ಹಾ
ನಿಮ್ಮ ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗ್ರಿಲ್ಲ, ಅದ್ರ ಸಂಬಂಧ ಕೇಳಿದ್ರಿ ನಾನು ಆಗೈತೆ ನಿಮ್ದು ಲಗ್ನ ಅಂತ.
ಹಾ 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 ಯವ್ವ, ಹಂಗ ಕೇಳಿದ್ರೇನ?
ಹ್ಞೂನ್ರಿ.
ನಾನು ನನಗಡ ಯಾವ ಕುಸ್ತಿ ಹಿಡಿತಾನ, ಕುಸ್ತಿ ಹಿಡಿಯೋ ಹುಡುಗರು ಎಲ್ಲದನ ಅಂತ ಹುಡುಕಾಕೋತೀನಿ. ಮ್ಯಾಲ ಮ್ಯಾಲಿದ್ದೇನೆ ಅಪ್ಪನ ಕುಸ್ತಿ ಹಿಡಿಯವ.
ಅದ್ರ ಬಗ್ಗೆ
ನಿಮ್ಮ ಅವನು ಪಿಂಡ್ರಿ. ಅಲ್ಲ, ಒಟ್ಟು ಕುಸ್ತಿ ಹಿಡಿಯೋ ಮಾವನ ಸಿಗವಲ್ಲ ನೋಡ.
ಇಲ್ಲೇ ಅದನ್ರಿ, ಇಲ್ಲೇ ಅದನ, ಇಲ್ಲೇ ಅದನ.
ಎಲ್ಲಿ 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 ಅದನ್ರಿ?
ಅದ್ರ ಬಗ್ಗೆ ನೀವು ಚಿಂತನೆ ಮಾಡಬೇಡ್ರಿ. ಪಾಪ ಮ್ಯಾಳಗಿ ಮ್ಯಾಗ ಅಲ್ಲಿ ಇಲ್ಲಿ ಯಾಕಂತೀರಿ? ಇಲ್ಲೇ ಅದನ, ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಹೌದ್ರ, ನಾನು ಅವನ ಹುಡುಕಾಡತ್ತಿದ್ದೆ.
ಹಾ
ಇರ್ಲಿ, ಅದೊಂದ್ ದಾರಿ ನೀವು ಹುಡುಕ್ ಕೊಡ್ರಿ. ಅವ ಎಲ್ಲದನ? ನಾನು ಸ್ವಲ್ಪ ಅಂಗಡಿ ಕೆಲಸ ಐತಿ, ನಾನು ಹೋಗ್ಲಾ?
ಅಲ್ಲ, ಹಿಂಗ ಬಂದ್ರಿ ಹಿಂಗ ಹೊಂಟ್ರಿ ಅಂದ್ರ ನಾ ಉದ್ರಿ ಉಸ್ಲಿ ಅವ್ರ ಉಸ್ಲಿ ನಾನು ಹೆಂಗ ಮಾಡ್ಲಿ ಅಂತೀನಿ.
ಹಾ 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 ಮತ್ ಏನ್ ಮಾಡ್ಲಿ?
ಒಂದ್ ಸ್ವಲ್ಪ ಕೈಯಾರ ಮುಟ್ಟಿ ತಂಪ್ ತಂಪ್ ಮಾಡಿದ್ರ ನನಗೂ ಹುರುಪ್ ಹುರುಪ್ ಹುರುಪ್.
ಏನೋನು ಈ ಊರ ತಿಂಡಿ ಮಕ್ಕಳ ಬಾಳ ಇದ್ದಂಗ ಕಾಣತ್ತೀರಿ.
ಅದು ಈಗ ಗೊತ್ತಾತಂತ ನಿಮ್ಗ
ಅಲ್ಲ, ಅವ್ರ ಇಬ್ರದ ತಿಂಡಿ ಐತಿ ಅಂದ್ರೆ ಇವನು ಇವನೊಂದು ಮೂರು ಮೂರು ಮಂದಿ, ಇನ್ನ ಎಷ್ಟು ಮಂದಿ ಇದ್ರಲ್ಲೇ ನಿಮ್ ಊರಾಗ ತಿಂಡಿಗಳು? ಮತ್ತೆ ತಡ ಎಳೆಯಣ ಬಾ, ಇಬ್ರು ಸೇರಿ ಪ್ರೀತಿ.
ಅಕ್ಕ.